Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ಯುನೈಟೆಡ್ ಕಿಂಗ್ಡಮ್ನ ವೀಸಾ ಮತ್ತು ವಲಸೆಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಮಹತ್ವದ ಅಪ್ಡೇಟ್ ಹೊರಬಂದಿದೆ. ಯುಕೆ ಸರ್ಕಾರ ತನ್ನ ವಲಸೆ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಡಿಜಿಟಲ್ ಆಗಿ ಪರಿವರ್ತಿಸಲು ಹೊರಟಿದೆ. ಈ ಬದಲಾವಣೆಯು ಭಾರತ ಸೇರಿದಂತೆ ವಿಶ್ವದಾದ್ಯಂತ ಯುಕೆ ವೀಸಾಗಾಗಿ ಅರ್ಜಿ ಸಲ್ಲಿಸುವ ಸಾವಿರಾರು ಜನರಿಗೆ ನೇರವಾಗಿ ಪರಿಣಾಮ ಬೀರಲಿದೆ. ಇದರ ವಿವರಗಳೇನು, ಯಾರಿಗೆ ಇದು ಅನ್ವಯಿಸುತ್ತದೆ ಮತ್ತು ಈಗಾಗಲೇ ವೀಸಾ ಇರುವವರಿಗೆ ಏನು ಮಾಡಬೇಕು ಎಂಬುದರ ಬಗ್ಗೆ ವಿವರ ಇಲ್ಲಿದೆ. ಯುಕೆ ವೀಸಾ ಇನ್ಮುಂದೆ ಡಿಜಿಟಲ್, ಹೇಗೆ ವರ್ಕ್ ಆಗುತ್ತೆ ಇ-ವೀಸಾ? ಯುಕೆ ವೀಸಾಗೆ ಅನುಮೋದನೆ ಪಡೆದು ಪ್ರಯಾಣ ಮಾಡುವವರಿಗೆ ಇನ್ಮುಂದೆ ಪಾಸ್ಪೋರ್ಟ್ನಲ್ಲಿ ಯಾವುದೇ ಭೌತಿಕ ಸ್ಟಿಕ್ಕರ್, ವಿಗ್ನೆಟ್ ಅಥವಾ ಸೀಲ್ ಹಾಕುವ ವ್ಯವಸ್ಥೆ ಇರೋದಿಲ್ಲ. ಅದರ ಬದಲಿಗೆ ಅವರ ವೀಸಾ ಮತ್ತು ವಲಸೆ ಸ್ಥಾನಮಾನವನ್ನ ಇ-ವೀಸಾ ರೂಪದಲ್ಲಿ ಕೊಡಲಾಗುತ್ತದೆ. ಅದು ಸಂಪೂರ್ಣವಾಗಿ ಡಿಜಿಟಲ್ ಆಗಿ ದಾಖಲಾಗುತ್ತದೆ. ಯುಕೆ ವೀಸಾದ ಮಾಹಿತಿಯು ಈಗ ಪಾಸ್ಪೋರ್ಟ್ನಲ್ಲಿ ನೋಡೋಕೆ ಸಿಗೋದಿಲ್ಲ. ನಿಮ್ಮ ಪಾಸ್ಪೋರ್ಟ್ಗೆ ಬದಲಾಗಿ UK Visas and Immigration UKVI ನ ಆನ್ಲೈನ್ ಖಾತೆಯ ಮೂಲಕ ಲಭ್ಯವಿರುತ್ತದೆ. ಈ ವ್ಯವಸ್ಥೆಯು ಯುಕೆ ವಲಸೆ ಇಲಾಖೆಯು ಸಂಪೂರ್ಣ ಡಿಜಿಟಲ್ ಆಗುವ ಕಡೆಗಿನ ಒಂದು ದೊಡ್ಡ ಹೆಜ್ಜೆಯಾಗಿದೆ. ಈ ಹೊಸ ನಿಯಮದ ವ್ಯಾಪ್ತಿಯನ್ನ ಯುಕೆ ಸರ್ಕಾರ ಈಗ ವಿಸ್ತರಿಸಿದೆ. ಜುಲೈ 2025ರ ನೀತಿಯಲ್ಲಿ ಕೆಲಸ ಮತ್ತು ಅಧ್ಯಯನ ವೀಸಾದ ಮುಖ್ಯ ಅರ್ಜಿದಾರರಿಗೆ ಮಾತ್ರ ಈ ವೀಸಾ ವ್ಯವಸ್ಥೆ ಅನ್ವಯವಾಗುತ್ತಿತ್ತು. ಆದರೆ ಈಗ ಅದರ ವ್ಯಾಪ್ತಿಯನ್ನು ಹೆಚ್ಚಿಸಲಾಗಿದೆ. 2025ರ ಅಕ್ಟೋಬರ್ 30ರ ನಂತರ ಅರ್ಜಿ ಸಲ್ಲಿಸುವ ಬಹುತೇಕ ಎಲ್ಲ ವರ್ಗದವರಿಗೂ ಈ ವೀಸಾ ವ್ಯವಸ್ಥೆ ಅನ್ವಯವಾಗುತ್ತದೆ. ಮೊದಲನೇದಾಗಿ ಕೆಲಸ, ಅಧ್ಯಯನ ಮತ್ತು ಕುಟುಂಬ ವೀಸಾ ವಿಭಾಗದ ಮುಖ್ಯ ಅರ್ಜಿದಾರರಿಗೆ, ಎರಡನೇದಾಗಿ ಇವರ ಅವಲಂಬಿತರಿಗೂ ಇದು ಅನ್ವಯವಾಗುತ್ತದೆ ಮತ್ತು ಕೊನೆಯದಾಗಿ ಯುಕೆಯಲ್ಲಿ ಅನಿರ್ದಿಷ್ಟ ಪ್ರವೇಶದ ಅನುಮತಿ ಅಥವಾ ಸೆಟ್ಲ್ಮೆಂಟ್ಗಾಗಿ ಅರ್ಜಿ ಸಲ್ಲಿಸುವವರಿಗೂ ಇನ್ನು ಮುಂದೆ ಡಿಜಿಟಲ್ ಸ್ಟೇಟಸ್ ಲಭ್ಯವಾಗಲಿದೆ. ಈ ವೀಸಾ ಅಂದ್ರೆ ನಿಮ್ಮ ವಲಸೆ ಸ್ಥಾನಮಾನದ ಅಧಿಕೃತ ಡಿಜಿಟಲ್ ಪುರಾವೆ. ಇದು ಯಾವುದೇ ಫಿಸಿಕಲ್ ಡಾಕ್ಯುಮೆಂಟ್ ಆಗಿರೋದಿಲ್ಲ. ಈ ಡಿಜಿಟಲ್ ದಾಖಲೆಯು ನಿಮ್ಮ ಪಾಸ್ಪೋರ್ಟ್ ಅಥವಾ ಪ್ರಯಾಣದ ದಾಖಲೆಯೊಂದಿಗೆ ಲಿಂಕ್ ಆಗಿರುತ್ತದೆ. ಈ ಸ್ಟೇಟಸ್ ಅನ್ನ ನೀವು UKVIಯ ಆನ್ಲೈನ್ ಖಾತೆಯ ಮೂಲಕ ಪರಿಶೀಲಿಸಬಹುದು. ವಲಸೆ ಹೋಮ್ ಆಫೀಸ್ನ ಅಧಿಕಾರಿಗಳ ಪ್ರಕಾರ ಈ ಬದಲಾವಣೆಯು ಭೌತಿಕ ದಾಖಲೆಗಳನ್ನು ಸುರಕ್ಷಿತವಾದ ಎಲೆಕ್ಟ್ರಾನಿಕ್ ದಾಖಲೆಗಳೊಂದಿಗೆ ಬದಲಾಯಿಸುವ ಗುರಿಯನ್ನು ಹೊಂದಿದೆ. ಸರಳವಾಗಿ ಹೇಳಬೇಕೆಂದ್ರೆ, ನಿಮ್ಮ ವೀಸಾ ಈಗ ಪಾಸ್ಪೋರ್ಟ್ನ ಪುಟದಲ್ಲಿ ಸೀಲ್ ಅಥವಾ ಸ್ಟಿಕ್ಕರ್ ರೂಪದಲ್ಲಿ ಕಾಣಿಸೋದಿಲ್ಲ. ಅದು ಯುಕೆ ಸರ್ಕಾರದ ಸುರಕ್ಷಿತ ಸರ್ವರ್ನಲ್ಲಿರುತ್ತದೆ. ಅದನ್ನ ನೀವು ಆನ್ಲೈನ್ನಲ್ಲಿ ನಿಮ್ಮ ಅಕೌಂಟ್ಗೆ ಲಾಗಿನ್ ಆಗಿ ವೀಕ್ಷಿಸಬಹುದು ಮತ್ತು ನಿರ್ವಹಿಸಬಹುದು. ಯುಕೆ ವಿಐ ಆನ್ಲೈನ್ ಜೊತೆ ರಚಿಸೋದು ಕಡ್ಡಾಯ.
ಯುಕೆ ಈ ವ್ಯವಸ್ಥೆ ಜಾರಿಗೆ ತಂದಿರುವುದ್ಯಾಕೆ? ಯುಕೆ ಸರ್ಕಾರದ ಪ್ರಕಾರ 2025ರ ವೇಳೆಗೆ ಸಂಪೂರ್ಣವಾಗಿ ಡಿಜಿಟಲ್ ವಲಸೆ ವ್ಯವಸ್ಥೆಯನ್ನ ಸ್ಥಾಪಿಸುವುದು ಸದ್ಯದ ಯೋಜನೆಯಾಗಿದೆ. ಈ ಡಿಜಿಟಲೀಕರಣವು ವೀಸಾ ಹೊಂದಿರುವವರು ತಮ್ಮ ವಿವರಗಳನ್ನು ಕಂಪನಿಗಳೊಂದಿಗೆ, ಮನೆ ಮಾಲೀಕರೊಂದಿಗೆ ಮತ್ತು ಸಾರ್ವಜನಿಕ ಪ್ರಾಧಿಕಾರಗಳೊಂದಿಗೆ ಹಂಚಿಕೊಳ್ಳುವ ವಿಧಾನವನ್ನು ಆಧುನೀಕರಿಸುತ್ತದೆ. ಆದರೆ ನೆನಪಿನಲ್ಲಿಡಬೇಕಾದ ಅತಿ ಮುಖ್ಯ ಅಂಶವೆಂದರೆ, ವೀಸಾ ಅರ್ಜಿಗಾಗಿ ಹಾಗೂ ಅದರ ನಿರ್ವಹಣೆಗಾಗಿ ನೀವು ಯಾವ ಡಾಕ್ಯುಮೆಂಟ್ಗಳನ್ನು ಸಲ್ಲಿಸಬೇಕು, ಯಾವ ಮಾನದಂಡಗಳನ್ನು ಪೂರೈಸಬೇಕು ಎಂಬುದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಈಗ ಬದಲಾಗುತ್ತಿರುವುದು ಒಂದೇ, ನಿಮ್ಮ ವೀಸಾ ಸ್ಟೇಟಸ್ ಅನ್ನ ಪರಿಶೀಲಿಸುವ ವಿಧಾನ ಮಾತ್ರ. ಅದು ಡಿಜಿಟಲ್ ಸ್ವರೂಪಕ್ಕೆ ಬದಲಾಗುತ್ತಿದೆ. ಈ ಡಿಜಿಟಲ್ ವೀಸಾ ವ್ಯವಸ್ಥೆಯಲ್ಲಿ ಬಹಳಷ್ಟು ಪ್ರಯೋಜನಗಳಿವೆ. ಮೊದಲನೇದಾಗಿ, ಇದು ಪ್ರಯಾಣದ ವೇಳೆ ಪರಿಶೀಲನೆಯನ್ನು ವೇಗಗೊಳಿಸುತ್ತದೆ. ವಿಮಾನ ನಿಲ್ದಾಣಗಳಲ್ಲಿ ನಿಮ್ಮ ದಾಖಲೆಗಳನ್ನು ಭೌತಿಕವಾಗಿ ಪರಿಶೀಲಿಸುವ ಸಮಯ ಕಡಿಮೆಯಾಗುತ್ತದೆ. ಎರಡನೇದಾಗಿ ಮತ್ತು ಬಹುಮುಖ್ಯವಾಗಿ, ಇದು ದಾಖಲೆಗಳನ್ನು ಕಳೆದುಕೊಳ್ಳೋದು ಅಥವಾ ತಿದ್ದುಪಡಿ ಮಾಡೋದ್ರಿಂದ ತಡೆಯುತ್ತದೆ. ನಿಮ್ಮ ಪಾಸ್ಪೋರ್ಟ್ ಕಳೆದು ಹೋದರೂ ನಿಮ್ಮ ವೀಸಾ ಸ್ಥಿತಿ ಸುರಕ್ಷಿತವಾಗಿ ಡಿಜಿಟಲ್ ರೂಪದಲ್ಲಿ ಉಳಿಯುತ್ತದೆ. ಮೂರನೇದಾಗಿ, ಇದು ಸಂಪೂರ್ಣ ಪ್ರಕ್ರಿಯೆಯನ್ನ ಸುಗಮಗೊಳಿಸುತ್ತದೆ. ವೀಸಾ ಸ್ಟಿಕ್ಕರ್ಗಳಿಗಾಗಿ ಕಾಯುವ ಅಥವಾ ಅವು ಅಂಟಿಸಿದಾಗ ಆಗುವ ಸಮಸ್ಯೆಗಳು ಇನ್ಮುಂದೆ ಇರೋದಿಲ್ಲ. ಯುಕೆ ಪ್ರವೇಶಿಸುವಾಗ ವಿಮಾನಯಾನ ಸಂಸ್ಥೆಗಳು ಮತ್ತು ಬಾರ್ಡರ್ ಫೋರ್ಸ್ ಅಧಿಕಾರಿಗಳು ನಿಮ್ಮ ವಲಸೆ ಸ್ಥಾನಮಾನವನ್ನು ತ್ವರಿತವಾಗಿ ಮತ್ತು ಸುರಕ್ಷಿತವಾಗಿ ಪರಿಶೀಲಿಸಲು ಸಾಧ್ಯವಾಗುತ್ತದೆ. ಪ್ರಸ್ತುತ ಬಯೋಮೆಟ್ರಿಕ್ ರೆಸಿಡೆನ್ಸ್ ಪರ್ಮಿಟ್ಗಳು ಅಥವಾ ಪಾಸ್ಪೋರ್ಟ್ ಸ್ಟಿಕ್ಕರ್ಗಳನ್ನು ಹೊಂದಿರುವವರಿಗೆ ಸರ್ಕಾರದ ಸಲಹೆ ಎಂದರೆ ತಕ್ಷಣವೇ UKVI online ಖಾತೆಯನ್ನ ರಚಿಸಿಕೊಳ್ಳಿ. ಇದು ನಿಮ್ಮ ಇ ವೀಸಾಗೆ ಪ್ರವೇಶ ಪಡೆಯಲು ಮತ್ತು ನಿಮ್ಮ ವಲಸೆ ಸ್ಟೇಟಸ್ ನಿರ್ವಹಿಸಲು ಅತ್ಯಗತ್ಯ. ಈ ಡಿಜಿಟಲ್ ಪರಿವರ್ತನೆಯು ಕೆಲವು ಜನರಿಗೆ ಕಷ್ಟವಾಗಬಹುದು ಎಂಬುದನ್ನು ಯುಕೆ ಸರ್ಕಾರ ಅರಿತಿದೆ. ಈ ಕಾರಣಕ್ಕಾಗಿ ಅಂಥವರಿಗೆ ಸಹಾಯ ಮಾಡಲು 4 ಲಕ್ಷ ಪೌಂಡ್ಗಳಷ್ಟು ನಿಧಿಯನ್ನ ಮೀಸಲಿಟ್ಟಿದೆ. ಸಹಾಯದ ಅಗತ್ಯವಿರುವವರಿಗೆ ಸರ್ಕಾರ ಸಹಕಾರ ನೀಡಲು ಸಿದ್ಧವಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಇನ್ನು ಮುಂದೆ ಕೆಲಸ, ಅಧ್ಯಯನ, ಕುಟುಂಬ ಮತ್ತು ಸೆಟ್ಲ್ಮೆಂಟ್ ವಿಭಾಗದ ಅರ್ಜಿದಾರರು ಪಾಸ್ಪೋರ್ಟ್ನಲ್ಲಿ ಸ್ಟಿಕ್ಕರ್ಗೆ ಬದಲಾಗಿ ಡಿಜಿಟಲ್ ಇ ವೀಸಾ ಸ್ಥಿತಿಯನ್ನ ಪಡೆಯಲಿದ್ದಾರೆ. ವೀಸಾ ನಿಯಮಗಳು ಬದಲಾಗಿಲ್ಲ, ಬದಲಾಗಿರುವುದು ಕೇವಲ ಪರಿಶೀಲನಾ ವಿಧಾನ. ಆದ್ದರಿಂದ ನೀವು ಯುಕೆ ವೀಸಾಗೆ ಅರ್ಜಿ ಸಲ್ಲಿಸುವ ಯೋಜನೆಯಲ್ಲಿದ್ದರೆ ಈ ಡಿಜಿಟಲ್ ಪರಿವರ್ತನೆಗೆ ಸಿದ್ಧರಾಗಿ. UKVI online ಖಾತೆಯನ್ನು ರಚಿಸುವುದು ಈಗ ಕಡ್ಡಾಯವಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.